ಅಭೀಶ್ ನ್ಯಾಯಾಲಯದ ಕಟಕಟೆಯ ಮೇಲೆ ಏಕಾಂಗಿಯಾಗಿ ನಿಂತಿದ್ದನು. ನನ್ನೊಳಗಿನ ಸಾಕ್ಷಿ ಹೇಳಿದ್ರೆ ಕೋರ್ಟ್ಗೆ ಎಲ್ಲಿ ನಂಬಿಕೆ ಬರುತ್ತೆ? ಇದು ಕೇವಲ ಮೂಕ ಸಾಕ್ಷಿಯಷ್ಟೇ. ಭಗವದ್ಗೀತೆಯ ಮೇಲೆ ಆಣೆ ಮಾಡಿ ಹೇಳಿ. ಹೇಳುವುದೇನಿದ್ರೂ ಸತ್ಯವನ್ನೇ ಹೇಳುವೆ. ಸತ್ಯದ ಹೊರತಾಗಿ ಬೇರೆ ಏನನ್ನೂ ಹೇಳಲಾರೆ. ಕೋರ್ಟಿನ ಕಾರ್ಯಕಾರಿ ಭಗವದ್ಗೀತೆ ತಂದು ಇಟ್ಟಿದ್ದಾಗ ಯಾಂತ್ರಿಕವಾಗಿ ಅದರ ಮೇಲೆ ಕೈಯೊಯ್ತು. ಹೇಳಿಕೊಟ್ಟ ಸಾಲುಗಳು ಹಾಗೆ ಪಠಣವಾಯಿತು. ಹ್ಞೂ, ಎಷ್ಟು ನಾಟಕೀಯತೆ! ಯಾಕೆ ಆಣೆ ಹಾಕಬೇಕು? ಆಣೆ ಹಾಕದೆ ನಾನು ಹೇಳುವುದು ಸತ್ಯವಾಗಿದ್ರೂ ನಂಬದವರು ಇದರ ಮೇಲೆ ಆಣೆ ಇಟ್ಟು ಸುಳ್ಳು ಹೇಳಿದ್ರೂ ಅದು ಸತ್ಯವೇ. ಅದಕ್ಕೆ ನ್ಯಾಯಾಧೀಶರ ಎದುರು ತಕ್ಕಡಿ ಹಿಡಿದು ನಿಂತಾತ ಕಣ್ಣಿಗೆ ಬಟ್ಟೆ ಕಟ್ಟಿ ನಿಂತು ಕುರುಡನಾಗಿರುವುದು. ಗಾಂಧಾರಿಯಂತೆ ಸುಳ್ಳಿರುವ ಸತ್ಯವನ್ನ ನಾನು ನೋಡ್ಲಾರೆ ಅಂತ ಇರಬೇಕು. ಅಲ್ಲ, ಸತ್ಯ ಯಾವುದು ಅಂತ ಅವನಿಗೆ ಗೊತ್ತಿಲ್ಲದೆ ನಿಂತಿರುವನು. ವಿಕಟವಾದ ನಗುವೊಂದು ಮೂಡಿತು. ಮಿಸ್ಟರ್ ಅಭೀಶ್, ಯಾಕೆ ಈ ಕೊಲೆಗೆ ಪ್ರೇರೇಪಣೆ ನೀಡಿದ್ರಿ? ಇಂತಹ ಮನಸ್ಸು ಯಾಕೆ ಬಂತು? ಕೊನೆಗೂ ಅವರನ್ನ ಕೊಲ್ಲಿಸಿದ್ರಿ ಅಲ್ವಾ? ಕೊಲ್ಲಿಸಿದ್ದು ನಾನು. ಒಂದು ನೊಣ ಬಂದು ಕುಳಿತರು ಫೂ ಫೂ ಅಂತ ಬಾಯಿಂದ ಊದುವ ನಾನು ಕೊಲ್ಸೋದ? ಅದು ಅದು ನನ್ನ ಪ್ರೀತಿಯನ್ನು. ಯಾಕೆ ಏನು ಉತ್ತರವಿಲ್ಲ? ಎದುರು ಕಕ್ಷಿದಾರರ ವಕೀಲನ ಮಾತಿಗೆ ಅಭೀಶನ ಉತ್ತರ ಮೌನವೇ ಆಗಿತ್ತು. Objection your honour, ನನ್ನ ಕಕ್ಷಿದಾರರ ಮನಸ್ಸನ್ನರಿಯದೆ ನೇರವಾಗಿ ಈ ರೀತಿ ಆರೋಪಿಸುವುದಕ್ಕೆ ನನ್ನ ವಿರೋಧವಿದೆ. Objection sustain. ನಿಮಗೆ ಹಾಗೆ ನೇರವಾಗಿ ಆರೋಪ ಮಾಡಿ ಆರೋಪಿಯ ಮನಸ್ಸಿಗೆ ಧಕ್ಕೆ ಉಂಟು ಮಾಡುವ ಯಾವ ನೈತಿಕ ಹಕ್ಕು ಇಲ್ಲ. ಆರೋಪಿ ಅಂತ ನ್ಯಾಯಾಧೀಶರ ಬಾಯಿಂದ ಬಂದಿದ್ದು ಅದು ಬಾಯಿ ತಪ್ಪಿನಿಂದ ಇರ್ಬೋದು, ಬೇರೆ ಯಾರು ಗಮನಿಸ್ತಿಲ್ಲ ಅಂತ ಕಾಣಿಸ್ತಿದೆ. ಆದರೆ ನಾನು ಗಮನಿಸಿದ್ದೇನೆ. ಆರೋಪ ಸಾಬೀತಾಗುವ ಮೊದಲೇ ನಾನು ಆರೋಪಿಯಾದೆ. ಶಾಲೆಯಿಂದ ಹಿಡಿದು ಆ ದಿವಸದವರೆಗೂ ನಾನು ಕನಸಲ್ಲೂ ಮನಸ್ಸಲ್ಲೂ ನಿಜ ಜೀವನದಲ್ಲೂ ಯೋಚಿಸದ ಕೇಳಿಸದ ಶಬ್ದವಿದು. Thank you sir. ವಕೀಲರ ನಡುವೆ ಮಾತುಕತೆಯ ಜಟಾಪಟಿಯಾದರೂ ಅಭೀಶ್ ಏನು ಮಾತಾಡಲಿಲ್ಲ. ಈ ಕೇಸನ್ನ ಬರುವ ವಾರಕ್ಕೆ ಮುಂದೂಡಲಾಗಿದೆ. Now court is adjourned. ಮುಖ್ಯ ನ್ಯಾಯಾಧೀಶರು ಮೂರು ಬಾರಿ ಮೇಜಿಗೆ ಗುದ್ದಿದ್ರು. ನಾನು ಹೇಳಿದ್ದನ್ನ ಸರಿಯಾಗಿ ಹೇಳಿದ್ರೆ ಏನಾದರೊಂದು ಕ್ಲಿಯರ್ ಆಗ್ತಿತ್ತು. ನಾನೊಬ್ಬನೇ ಅಲ್ಲಿ ಗಂಟಲು ದಣಿಸಿ ಬೊಬ್ಬೆ ಹೊಡೆದ್ರೆ ಸಾಕಾ? ನಿಮ್ಮ ಸೈಡ್ನಿಂದಲೂ ಮೂವ್ ಇಲ್ಲ ಅಂದರೆ ನೀವು ಕೊಟ್ಟು ನಾನು ಪಡೆಯುವ ಫೀಸಿಗಾದರೂ ಬೆಲೆ ಬೇಡವಾ? ಗೆಳೆಯ ವಕೀಲ ಜಯದೇವ್ ತಾನಾಗೇ ಈ ಕೇಸ್ ವಾದಿಸಲು ಮುಂದೆ ಬಂದಿದ್ದ. ಈಗ ಗರಂ ಆಗಿದ್ದವನು ಅಲ್ಲಿಂದ ಏನು ನುಡಿದೇ ಹೊರ ನಡೆದನು. ಗೇಟಿಗೆ ತಲುಪಿದವನಿಗೆ ಏನನ್ನಿಸಿತೋ ತಿರುಗಿ ಬಂದವನು, ಅಭಿ, ಅರ್ಥ ಆಗುತ್ತೆ ನಿನ್ನ ಮನಸ್ಥಿತಿ. ಮಾಡದ ತಪ್ಪಿಗೆ ನೀನು ಲಾಕಪ್ನಲ್ಲಿ ಬೇಡ ಅಭಿ, ಆದಷ್ಟು ಬೇಗನೆ ಹೊರಗೆ ಬರಬೇಕು. ನಿನಗಲ್ಲದೆ ಇದ್ದರೂ ನಿನಗಾಗಿ ಬಿಟ್ಟು ಹೋದ ಆ ನಿನ್ನ ಮುದ್ದಿನ ಮಗಳು ಸನ್ನಿಧಿಗಾದರೂ ಯೋಚಿಸು. ಜಾಮೀನು ಸಿಗಲು ಪ್ರಯತ್ನ ಮಾಡ್ತಾ ಇದ್ದೀನಿ, ಆದರೂ ಅಪೋಸಿಟ್ ಪಾರ್ಟಿಯವರು ಸುಮ್ಮನೆ ಕೂತಿಲ್ಲ. ಹಣ ಬಲವಿದೆ, ಇರಲಿ, ನೀನೇನು ಯೋಚಿಸಬೇಡ. ಬೆನ್ತಟ್ಟಿ ಹೋದವನನ್ನೇ ನೋಡುತ್ತಾ ಅಭೀಶ್ ದೂರದಲ್ಲಿ ಅಮ್ಮ ಹಾಗೂ ಮಗಳು ಸನ್ನಿಧಿ ನಿಂತಿದ್ದನ್ನ ಕಂಡು ಅಲ್ಲಿಗೆ ನಿಧಾನವಾಗಿ ಹೆಜ್ಜೆ ಇರಿಸಿದನು. ಅಮ್ಮನಿಗೆ ಮಗನನ್ನ ಕಂಡು ಕಣ್ತುಂಬಿ ಬಂತು. ಅವರ ಕಣ್ಣೊರೆಸುವ ಗೋಜಿಗೆ ಮಗ ಹೋಗಲಿಲ್ಲ.
ಅತ್ತರೆ ಅಷ್ಟಾದರೂ ಸಮಾಧಾನವಾಗಲಿ. ಯಾರನ್ನ ಸಮಾಧಾನಿಸಲಿ? ನನ್ನನ್ನೇ, ಅಮ್ಮನನ್ನೇ? ಹಿಡಿದು ನಿಲ್ಲುವ ಹತ್ತು ತಿಂಗಳ ಪುಟ್ಟ ಮಗು ಸನ್ನಿಧಿಯು ಅಪ್ಪನಲ್ಲಿ ಎತ್ಕೋ ಅಂತ ಕೈ ಎರಡು ಮೇಲೆ ಮಾಡಿದ್ರೂ ಎತ್ತದೆ ಕೆನ್ನೆಯನ್ನೊಮ್ಮೆ ಚಿವುಟಿದಾಗ ಅವಳು ಕೊಯ್ ಅಂದಳು. ಅತ್ತಾಗ ಅವಳು ತೇಟ್ ಅಕ್ಷತಾಳ ಪಡಿಯಚ್ಚು. ಅಕ್ಷತಾ ನನ್ನ ಪ್ರೀತಿಯ ಮಡದಿ, ನನ್ನ ಪ್ರೀತಿಯ ಅಕ್ಷತಾ. ನನಗೆ ಆರೋಗ್ಯ ಹದಗೆಡ್ತಾ ಇದೆ. ಈಗ ಈ ಮಗುವನ್ನ ನೋಡ್ಕೊಳ್ಳಲು ಸಹ ಕಷ್ಟ ಆಗೋದು ಕಾಣಿಸ್ತಿದ್ಯಾ? ನೀನೀಗ ಕೋರ್ಟ್ನಲ್ಲಿ ಮೌನವಾಗಿ ಕೂತ್ರೆ ಕೆಲಸ ಆಗಲ್ಲ. ಯಾರಿದ್ದಾರೆ ಮನೆಯಲ್ಲಿ ಬೇರೆ? ನರ ಹುಳುಗಳಿಲ್ಲ. ಬಂದವರು ಎರಡು ದಿನ ಇದ್ದು ಅನುಕಂಪ ಸೂಸೋಗ್ತಾರೆ. ಕೇಳಿಸಿತು ಎಂಬಂತೆ ನಿರ್ಲಿಪ್ತವಾಗಿ ನಡೆದನು. ಸಾಕಿನ್ನು ಹೋಗೋಣ ಸ್ಟೇಷನ್ಗೆ. ಪೊಲೀಸರು ಅಭಿಯ ಎಡ ಬಲಗಳಲ್ಲಿ ನಿಂತು ಜೀಪಿನತ್ತ ಹೆಜ್ಜೆ ಹಾಕಿದ್ರು. ಲಾಕಪ್ನ ಸರಳಿಗೆ ತಲೆ ಇರಿಸಿ ನೆಲದಲ್ಲಿ ಮಲಗಿದ್ದನು ಅಭೀಶ್. ಅಕ್ಷತಾ ಎಂಬ ದಂತದ ಗೊಂಬೆಯನ್ನ ಅಭೀಶ್ ಇಷ್ಟಪಟ್ಟಿದ್ದು ಅವಳ ಸೌಂದರ್ಯ ಕಂಡು ಎಂಬುದು ಅಭೀಶ್ನ ಫ್ರೆಂಡ್ ಸರ್ಕಲ್ನಲ್ಲಿ ಗೊತ್ತಿದ್ದಿದ್ದು. ಕೊಡಗಿನ ನಾಪೋಕ್ಲು ಊರಿಗೆ ದೊಡ್ಡ ಜಮೀನ್ದಾರ, ಕಾಫಿ ಎಸ್ಟೇಟಿನ ಓನರ್ ಕೃಷ್ಣಪ್ಪ ಗೌಡರ ಮೊದಲ ಪತ್ನಿಯಲ್ಲಿ ಹುಟ್ಟಿದ ಮಗಳು ಅಕ್ಷತಾಳಿಗೆ ಬಂದ ಮೊದಲ ನಂಟಸ್ತಿಕೆಯನ್ನೇ ಗಟ್ಟಿ ಮಾಡಿ ಬೇಕಾದಷ್ಟು ಕೊಟ್ಟೆ ಅವಳನ್ನ ಮದುವೆ ಮಾಡಿದ್ರು. ಇದರಲ್ಲಿ ಕಾರ್ಬಾರ್ ಏನಿದ್ರು ಅಕ್ಷತಾಳ ಚಿಕ್ಕಮ್ಮನದು. ಅವಳಿಗೂ ಮಗ ಮಗಳಿರುವಾಗ ಹೀಗೆ ಸಾಗಾಕಲು ಕಾಯ್ತಾ ಇದ್ರು. ಇದನ್ನೇ ಅನ್ನೋದು ದಾರಿ ಸುಗಮಗೊಳಿಸುವುದು ಅಂತ. ಅಭೀಶನಿಗೆ ಮಂಗಳೂರಿನಲ್ಲಿ ಒಂದು ಎಕರೆ ತೆಂಗಿನ ತೋಟ, ಒಂದು ಎಕರೆ ರಬ್ಬರ್ ತೋಟ, ಹಂಚಿನ ಮನೆ ಬಿಟ್ಟರೆ ಉಬ್ಬಸದ ಅಮ್ಮ ಜೊತೆಯಾಗಿದ್ರು. ಅಭೀಶ್ ಸಿಟಿಯಲ್ಲಿ ಪುಟ್ಟ ನೌಕರಿಯಲ್ಲಿ ಇದ್ದವನು ದಿನ ಕೆಲಸದಿಂದ ಮನೆಗೆ ಹೋಗಿ ಬರುವ ಹಾಗೆ ಇದ್ರೂ ತಿಂಗಳ ಹದಿನೈದು ದಿವಸವೂ ಇಂಡಿಯಾದ ಒಳಗೆ ತಿರುಗಾಟದಲ್ಲಿ ಇರ್ತಾ ಇದ್ದನು. ಕೊಡಗಿನಲ್ಲಿ ಮನೆ ಬಿಟ್ಟರೆ ಎಸ್ಟೇಟ್ ಮಾತ್ರ ತಿರುಗಾಟ ಮಾಡ್ತಿದ್ದ ಅಕ್ಷತಾಳು ಅಭೀಶನ ಪ್ರಯಾಣದ ಕತೆ ಕೇಳಿ ತನಗೂ ಮುಂದೆ ಎಲ್ಲ ಕಡೆ ಸುತ್ತಾಡಬಹುದೆಂದು ಕಣ್ಣು ಮುಚ್ಚಿ ಮದುವೆಗೆ ಒಪ್ಪಿದ್ದಳು. ಮದುವೆಯೂ ಆಯಿತು. ಸಂಸಾರ ಚೆನ್ನಾಗಿಯೇ ಸಾಗ್ತಿತ್ತು. ಅಕ್ಷತಾಳು ಅಭೀಶನ ಜೊತೆ ಗೆಳೆಯರ ಮನೆ ಹಾಗೆಯೇ ಕೆಲಸದ ನಿಮಿತ್ತ ಹಲವು ಕಡೆ ಹೋಗುವಾಗ ಅವನ ಜೊತೆ ಪಯಣ ಬೆಳೆಸಿದ್ದಳು. ಅವನ ಕಂಪನಿಯ ಉಳಿದವರ ಮನೆಯಲ್ಲಿ ಕಾಣುವ ಐಷಾರಾಮದ ವಸ್ತುಗಳು ತನಗೂ ಬೇಕೆಂಬ ಒಂದೊಂದೇ ಬಯಕೆ ಆರಂಭವಾಗಿತ್ತು. ಅಕ್ಷು ಬೇಡ, ನಮ್ಮ ಕಾಲು ಎಷ್ಟು ಚಾಚಲು ಸಾಧ್ಯವೋ ಅಷ್ಟೇ ಚಾಚೋಣ. ಅವರ ಮನೆಯಲ್ಲಿದ್ರೆ ಅವರಿಗೆ ಅವರಪ್ಪ ಮಾಡಿದ್ದ ಗಂಟು ಇತ್ತು. ನಮ್ಗಾದ್ರೆ ಹಾಗಲ್ಲ, ನಾನು ದುಡಿದೇ ಹಾಕ್ಬೇಕು. ತೋಟಕ್ಕೆ ಹಾಕಲು ಕೈಯಲ್ಲಿ ಮಿಕ್ಲಿಲ್ಲ. ಹಾಕಿದ್ರೆ ತಾನೇ ತೋಟ ಏನಾದ್ರೂ ಕೊಡಲು ಸಾಧ್ಯ. ಬೇಡ, ಜೀವನ ಇರೋದು ಒಂದೇ, ಇದರಲ್ಲಿ ಸುಖವಾಗಿ ಬದುಕಬೇಕು. ನೀವು ಹ್ಞೂ ಅನ್ನುವುದಾದ್ರೆ ಅಪ್ಪ ಕೊಟ್ಟ ಒಡವೆಗಳನ್ನ ಬ್ಯಾಂಕ್ನಲ್ಲಿಟ್ಟು ನಮ್ಮೆಲ್ಲ ಕನಸುಗಳನ್ನ ನನಸು ಮಾಡೋಣ. ನಿನಗೆ ಹಾಗೆ ಸಾಲ ತೆಗೆಯುವುದೇ ಅಂತ ಇದ್ರೆ ಆ ಹಣದಲ್ಲೋ ತೋಟಕ್ಕೆ ಮಣ್ಣು ಹಾಗೂ ಗೊಬ್ಬರ ಹಾಕ್ಸೋಣ. ವರ್ಷಗಳಾದ್ವು ಹಾಕ್ಸದೆ. ನನ್ನ ನೌಕರಿಯ ಹಣ ನಮ್ಮ ಮನೆಯ ಖರ್ಚಿಗೆ ಸಾಕಾಗುತ್ತೆ. ನನ್ನ ಅಪ್ಪ ಕೊಟ್ಟ ಒಡವೆಗಳು ನಿಮ್ಮ ತೋಟದ ಕೆಲಸಕ್ಕಲ್ಲ. ಒರಟಾಗಿಯೇ ನುಡಿದವಳಿಗೆ, ಸರಿ ನೀನು ಇದ್ದಿ, ನಿನ್ನಪ್ಪ ಕೊಟ್ಟ ಚಿನ್ನ ಇದೆ, ನನಗೆ ಬೇಡಪ್ಪ ಅದು ಅಂತ ನುಡಿದು ಕೆಲಸಕ್ಕೆ ಹೋದನು. ಅಭೀಶ್ ಹೇಳಿದ್ದನ್ನ ಅಪ್ಪನಿಗೆ ಫೋನ್ನಲ್ಲಿ ಹೀಗೆ ಮಾತಿನಲ್ಲಿ ಹೇಳಿದ್ದವಳು ಅವಳಿಗೆ ಅಪ್ಪನಲ್ಲಿ ಹೇಳಲು ತನ್ನ ಪತಿಯ ಈ ಮಾತು ನೆಪವಾಗಿತ್ತಷ್ಟೇ.
ಹಾಗೆಯೇ ಪತಿಯಲ್ಲಿ ಅಪ್ಪ ಬೇಡ ಅಂತಿದ್ದಾರೆ ಅನ್ನಲು ಒಂದು ನೆಪ ಬೇಕಿತ್ತು. ನಿನ್ನ ಒಡವೆಗಳಿಂದ ಅವನು ಕೃಷಿ ಯಾಕೆ ಮಾಡಬೇಕು? ಅಪ್ಪ ಮಗಳಿಗೆ ಪ್ರಶ್ನೆಯನ್ನ ಕೇಳಿ ಧೈರ್ಯ ಕೊಟ್ಟಿದ್ರು. ಸೋಫಾ ಹಾಗೂ ಫ್ರಿಜ್, ವಾಷಿಂಗ್ ಮೆಷಿನ್ಗಳು ಹಾಲ್ಗೆ ಅವಳ ಕನಸಿನ ರೀತಿಯ ಇಂಟೀರಿಯರ್ ಮನೆಯನ್ನು ಅಲಂಕರಿಸಿದ್ದವು. ಅವಳ ಹೈ ಕ್ಲಾಸ್ ಗೆಳತಿಯರ ಓಡಾಟವು ಆರಂಭವಾಯಿತು. ಅವಕ್ಕೆ ಸರಿಯಾಗಿ ಅಕ್ಷತಾಳ ಬದುಕು ಸಹ ಬದಲಾಗತೊಡಗಿತು. ರೀ, ಅಪ್ಪ ತಮ್ಮ ಜಾಗವನ್ನೆಲ್ಲ ತಮ್ಮ ಹಾಗೂ ತಂಗಿಯರ ಹೆಸರಿಗೆ ಬರೀತಾರಂತೆ. ಯಾರಿಗೆ ಬೇಕಾದರೂ ಕೊಡ್ಲಿ, ನಮಗೇನು, ನಾವಿಲ್ಲಿ ಚಂದವಾಗಿ ಬದುಕ್ತಿದ್ದೀವಿ ಅಲ್ವಾ? ಅಭೀಶ್, ಪೊಲೀಸ್ ಪೇದೆಯೊಬ್ಬ ನಿಮ್ಮನ್ನ ನೋಡಲು ಒಬ್ರು ಬಂದಿದ್ದಾರೆ ಎಂದು ಹೇಳಿ ಸೆಲ್ ತೆರೆದನು. ಅಭೀಶ್ಗೆ ಆಶ್ಚರ್ಯ, ನನ್ನನ್ನು ನೋಡಲು ಯಾರು ಬರ್ತಾರೆ? ಕಣ್ಣೊರೆಸಿಕೊಂಡು ಮಲಗಿದ್ದಲ್ಲಿಂದ ಎದ್ದು ವಿಸಿಟರ್ಸ್ ರೂಮ್ಗೆ ಹೋದ. ಎದುರು ಅವಳು ನಿಹಾರಿಕಾ ಕಂಡಾಗ ಇವಳೇನಿಲ್ಲಿ ಹೇಗ್ ಬಂದಳು ಆಶ್ಚರ್ಯವಾಯಿತು. ತಹಬಂದಿಯ ಒಳಗಿನಿಂದಲೇ ಪರಿಚಯವಿಲ್ಲದವರಂತೆ ಕೇಳಿದನು, ಏನ್ ಬೇಕಿತ್ತು, ಯಾರು ನೀವು? ಅವಳಿಗೆ ಶಾಕ್ ಆಗಿತ್ತು. ತನ್ನ ಪರಿಚಯವಿಲ್ವೇ? ಅಭೀಶ್ ತಟಸ್ಥವಾಗಿ ನುಡಿದ, ಯಾರು ನೀವು? ನಾನು ಯಾರು ಅಲ್ವಾ ನಿಮಗೆ? ನಿಹಾರಿಕಾ ಯಾರು ಅಂತ ಗೊತ್ತಿಲ್ವಾ? ಗೊತ್ತಿಲ್ಲ. ಸರಿ, ನೀನೊಮ್ಮೆ ನಿನ್ನ ಡಿಗ್ರಿ ತರಗತಿಗೆ ಹೋಗಿ ನೋಡು. ಆರಂಭದ ವರ್ಷದ ಅದೇ ಬಿ ಎ ತರಗತಿಯ ಎದುರು ನಾನು ನಡೆದಾಗ ನೀ ಹಾರಿ ಹೋಗು ಅಂತ ತಮಾಷೆ ಮಾಡಿದವರು ನೀನು ಹಾಗೂ ಜಯದೇವನಲ್ವೇ? ಸ್ವಲ್ಪ ತಿಂಗಳುಗಳಲ್ಲಿ ಇಡೀ ಕಾಲೇಜು ನಮ್ಮ ಬಗ್ಗೆ ಮಾತಾಡಿದ್ದು, ಹುಡುಗ ಹುಡುಗಿ ಒಟ್ಟಾಗಿದ್ರೆ ಏನಾದರೊಂದು ಅದರ ಬಗ್ಗೆ ಬಣ್ಣ ಕಟ್ಟಿ ಹೇಳುವ ಸಮಾಜಕ್ಕೆ ನಾವು ಮಾದರಿಯಾಗಿದ್ದೆವು. ನಮ್ಮ ನಡುವೆ ಗೆಳೆತನವಿತ್ತೇ ಹೊರತು ಅದರಲ್ಲಿ ಸೆಳೆತವಿರಲಿಲ್ಲ. ನಿಜ ಅಲ್ವೇ ಅಭಿ? ನಿಹಾರಿ ಬಂದೀಖಾನೆಯ ಗೋಡೆಯನ್ನ ಬಿಟ್ಟು ಅವನೀಗ ಅವಳತ್ತ ನೋಡ್ದ. ನಿಹಾರಿಕಳನ್ನ ನೀನು ಮರಿಬೋದು, ಆದರೆ ನಿಹಾರಿಯನ್ನ ಮರೆಯಲು ಸಾಧ್ಯವಿಲ್ಲ. ನಿಜ. ಆಳವಾದ ಬಾವಿಯಿಂದ ದನಿ ಬಂದಿತ್ತು. ನಾ ಇಲ್ಲಿ ಇರುವೆ ಅಂತ ನಿಂಗೆ ಯಾರು ಹೇಳಿದ್ರು? ಜಯದೇವ ತಾನು ಅವನ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿಲ್ಲ ಅಂತ ಸಿಟ್ಟು ಮಾಡಿ ಹೋದ್ನೆ ಇವಳ ಬಳಿ. ಯಾಕೆ ಬಂದೆ ಇಲ್ಲಿಗೆ? ನಾನೀಗ ಕೊಲೆಗಾರ. ನನ್ನಲ್ಲೇನಿದೆ ಮಾತು? ನೀನು ಹೋಗು. ನಿನ್ನಂತಹ ಸಭ್ಯ ಹೆಣ್ಮಗಳು ನನ್ನ ಬಳಿ ಮಾತಾಡಲು ಬಂದೆ ಅಂದರೆ ನಿನಗೆ ನಿನ್ನ ಗಂಡ ಮಕ್ಕಳಿಗೆ ಅದೇ ಕೊರತೆ. ಒರಟಾಗಿ ನುಡ್ದ. ನಾನು ವಕೀಲೆ, ನಿನ್ನ ಕೇಸ್ನಲ್ಲಿ ನಿನ್ನ ಪರವಾಗಿ ವಾದಿಸಲು ಬಂದವಳು. ಆದರೆ ಬಂದವಳು ನಿಹಾರಿ ಅಷ್ಟೇ. ಏನ್ ತಿಳಿಬೇಕಾಗಿದೆ? ಒಂದು ನೊಣವನ್ನು ಕೊಲ್ಲಲಾಗದವನು ಯಾಕೆ, ಏನಾಯ್ತು? ನೀನು ಕೊಲೆ ಮಾಡೋನಲ್ಲ ಅಂತ ನನಗೆ ಗೊತ್ತು. ನಾನು ಆರೋಪಿ, ಕೊಲೆಗಾರ ಅಷ್ಟೇ. ನೋಡು ಅಭಿ, ನಿನ್ನ ಅಮ್ಮ ಮಗಳು ಅವಳಿನ್ನೂ ಹಸುಳೆ, ನಿನಗಾಗಿ ಕಾಯ್ತಾ ಇದ್ದಾರೆ. ಅವಳಿಗೆ ಅಪ್ಪ ಬೇಡವಾ? ಒಂದು ಉಪಕಾರ ಮಾಡು, ನೀನೇ ಅವಳನ್ನ ನೋಡ್ಕೋ. ಒರಟಾಗಿ ನುಡ್ದ. ಸರಿ, ನೀನೊಮ್ಮೆ ಅವಳನ್ನ ಅನಾಥೆಯನ್ನು ನಾನು ನೋಡ್ಕೋತೀನಿ. ಅನಾಥೆ ಅನ್ನುವ ದನಿಗೆ ಒಮ್ಮೆ ನೈಜ ಸ್ಥಿತಿಗೆ ಬಂದನು. ಅವಳು ಅನಾಥೆ ಅಲ್ಲ, ನಾನು ಅವಳ ಅಪ್ಪ. ಜಯದೇವ ಕೋರ್ಟ್ನಲ್ಲಿ ಕೇಳಿದ ಪ್ರಶ್ನೆಗಳಿಗೆ ನೀನು ಉತ್ತರ ಕೊಟ್ಟಿದ್ರೆ ಕಷ್ಟ ಆಗ್ತಿರ್ಲಿಲ್ಲ. ಇರ್ಲಿ, ಮಾನಸಿಕವಾಗಿ ಜರ್ಜರಿತನಾಗಿರುವ ನೀನು ನಿನ್ನ ಸ್ಥಾನದಲ್ಲಿ ಬೇರೆ ಯಾರಿದ್ರೂ ಕೆಲವೊಮ್ಮೆ ಹಾಗೆ ಆಗ್ತಿತ್ತು. ಹೋಗ್ಲಿ, ಏನಾಯ್ತು, ನಡೆದದ್ದೇನು ಅಂತ ಹೇಳು. ಅದು ಕೋರ್ಟಿನ ಆವರಣ. ಅಭಿಷ ಕಟಕಟೆಯಲ್ಲಿ ನಿಂತಿದ್ದಾನೆ. ಎದುರಿನ ನ್ಯಾಯ ದೇವತೆ ಕಣ್ಣು ತೆರೆದಂತೆ ತನ್ನ ತಲೆ ನೋಡುತ್ತಿರುವುದಾಗಿ ಭಾಸವಾಯಿತು. ನೀನು ಅಪರಾಧ ಮಾಡಿಲ್ಲದ ಮೇಲೆ ನನ್ನ ಮೇಲೆ ಭರವಸೆ ಇಡು ಅಂತ ಅನ್ನಿಸ್ತು. ವೀಕ್ಷಕರ ಬೆಂಚಲ್ಲಿ ಕುಳಿತಿದ್ದ ಸನ್ನಿಧಿ ಬೇಗ ಬಾ ಅಪ್ಪ ಅಂತ ಹೇಳಿದಂತೆ ಅವನಿಗೆ ತೋರ್ತು. ಅಮ್ಮ ನನ್ನನ್ನೇ ನೋಡ್ತಿದ್ದಾಳೆ, ಭರವಸೆಯ ಸೆಲೆ. ಎಲ್ಲದಕ್ಕೂ ಕಾರಣ ಎದುರು ನಿಹಾರಿಕಾ ತುಂಬಿದ್ದ ಧೈರ್ಯ.
Your honour, Abhish ಎನ್ನುವ ನನ್ನ ಕಕ್ಷಿದಾರನ ಪರವಾಗಿ ವಾದಿಸಲು ನಾನು ನಿಹಾರಿಕಾ ಎಂ ಬಂದಿದ್ದೇನೆ. ಮಾನ್ಯ ನ್ಯಾಯಾಧೀಶರು ನನ್ನ ವಾದವನ್ನು ಮಂಡಿಸಲು ಅನುಮತಿ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. You can proceed. Abhish ಭಗವದ್ಗೀತೆಯನ್ನ ಮುಟ್ಟಿ ಆಣೆ ಹಾಕಿದನು. ಅಂದು ಅಕ್ಷತಾಳಿಗೆ ಏನಾಯಿತು ಎನ್ನುವ ಕಥೆಯ ಮೊದಲು ನಾವು ಸ್ವಲ್ಪ ಹಳೆಯ ಕಥೆಗೆ ಹೋಗಬೇಕು. ಅಕ್ಷತಾ ಹೇಗಿದ್ದಳು, ಅವಳು ಮನೆಯವರ ಜೊತೆ ಹೇಗಿದ್ದಳು ಅನ್ನೋದನ್ನು ನೋಡಬೇಕು. ಅದಕ್ಕಾಗಿ ನನ್ನ ಕಕ್ಷಿದಾರನಲ್ಲಿ ನಾನು ಕೆಲವು ಪ್ರಶ್ನೆಗಳನ್ನು ಕೇಳಬೇಕು. ಅಬ್ಜೆಕ್ಷನ್ your honour, ಇವೆಲ್ಲ ಒಂದು ಬಾರಿ ಕೇಳಾಗಿದೆ, ಇನ್ನೇನು ಕೇಳಲು ಇದೆ? ಅಕ್ಷತಾಳ ಅಪ್ಪನ ಕಡೆಯ ವಕೀಲರು ವಿರೋಧಿಸಿದ್ರು. ಅಬ್ಜೆಕ್ಷನ್ ಓವರ್ರೂಲ್ಡ್, ಅವರಿಗೆ ಮಾತಾಡಲು ಬಿಡ್ರಿ, ಇದೇ ಆಯಿತು ನಿಮ್ಮದು ಅಂದಾಗ ಆತ ಸುಮ್ಮನೆ ಕುಳಿತ. ಧನ್ಯವಾದಗಳು your honour. Akshata ಮನೇಲಿ ಹೇಗಿದ್ದಳು, ಮನೇಲಿ ಏನಾಯಿತು ಎಲ್ಲವನ್ನೂ ಹೇಳಿ. ಅಕ್ಷತಾ ನನ್ನ ಪತ್ನಿ, ನನ್ನ ಜೊತೆ ತುಂಬ ಪ್ರೀತಿಯಿಂದ ಇದ್ದಳು. ನನ್ನ ಪ್ರೀತಿಗಿಂತ ಹೆಚ್ಚು ಅವಳು ಶೋಕಿತನದ ವಸ್ತುಗಳನ್ನು ಇಷ್ಟಪಟ್ಟಿದ್ದಳು. ಅದಕ್ಕಾಗಿ ನನ್ನಲ್ಲಿ ಹಣಕ್ಕಾಗಿ ಪೀಡಿಸ್ತಾ ಇದ್ದಳು. ನಾನಾದರೂ ಎಲ್ಲಿಂದ ತರಲಿ? ಕೊನೆಗೆ ಒಡವೆಗಳನ್ನು ಅಡವಿಟ್ಟು ಅವಳ ಆಸೆಗಳನ್ನು ಪೂರೈಸಿದಳು. ಆಗ ನಾನು ಮಾಡಿದ ಒಂದು ತಪ್ಪು, ಈ ಒಡವೆಗಳಿಂದ ತೆಗೆದ ಲೋನ್ನಲ್ಲಿ ಕೃಷಿ ಮಾಡಿಸೋಣ ಅಂತ ಕೇಳಿದ್ದೆ ಈ ಎಲ್ಲ ಘಟನೆಗಳಿಗೂ ಮುನ್ನುಡಿಯಾದದ್ದು. ಆ ಒಡವೆಗಳನ್ನು ಬಿಡಿಸಲು ಮತ್ತಷ್ಟು ಹಣ ಬೇಕಿತ್ತು. ಅದೇ ಸಮಯದಲ್ಲಿ ನನ್ನ ಮಾವ ಕೃಷ್ಣಪ್ಪ ಗೌಡರು ಅವರ ಆಸ್ತಿಗಳನ್ನು ಅಕ್ಷತಾಳನ್ನ ಬಿಟ್ಟು ಉಳಿದ ಮಕ್ಕಳ ಹೆಸರಿಗೆ ಬರೆಸುವುದಾಗಿ ತಿಳಿದಾಗ ಮನೆಯಲ್ಲಿ ರಂಪ ಮಾಡಿದ್ದಳು. ನಾನು ಅಪ್ಪನ ಬಳಿ ಪಾಲ್ ಕೇಳ್ತೀನಿ ಅಂದಾಗಲೂ ನಾನು ಬೇಡ ಅಕ್ಷತಾ, ನಮಗಿರೋದ್ರಲ್ಲಿ ಖುಷಿ ಪಡೋಣ, ನಿನ್ನ ಒಡವೆಗಳನ್ನು ಹೇಗಾದರೂ ಮಾಡಿ ಬಿಡಿಸೋಣ, ನಮ್ಮ ಮಗಳನ್ನ ನೋಡಿ ಇಂತಹ ಸುಖ ಭೋಗಗಳ ಲೋಕವನ್ನ ಬಿಡು ಅಂದೆ. ಅದಕ್ಕೆ ಅಕ್ಷತಾ ಏನು ಹೇಳಿದ್ರು? ನನಗೆ ಈಗ ಸುಖ ಲೋಲುಪತೆ, ನನ್ನ ಒಡವೆ ಇವೆಲ್ಲದಕ್ಕಿಂತ ಹೆಚ್ಚು ಅಪ್ಪನ ಜಾಗ, ಪಾಲ್ನಲ್ಲಿ ಯಾಕೆ ನನ್ನನ್ನು ಕೈ ಬಿಟ್ರು, ನನ್ನ ಮಗಳಲ್ವೇ ಅಂತ ಕಣ್ಣೀರು ಹಾಕಿದ್ಲು. ಅವರಿಗೆ ಬೇಕಾಗಿದ್ದಿದ್ದು ನಾನೊಮ್ಮೆ ಮನೆಯಿಂದ ಹೊರಟ್ರೆ ಸಾಕಿತ್ತು, ಇದನ್ನು ನಾನು ಬಿಡೋಳಲ್ಲ, ಪಾಲು ಕೇಳಿಯೇ ಕೇಳ್ತೀನಿ ಅಂತ ನಾಪೋಕ್ಲುವಿಗೆ ಹೊರಟಿದ್ಲು. ಹೊರಡುವಾಗ ಮಗು ಎಲ್ಲಿತ್ತು? ನನ್ನ ಜೊತೆ ಮನೇಲಿದ್ದಳು. ಅಬ್ಜೆಕ್ಷನ್ your honour, ಏನಿದು ಕೇಸ್ನ ದಿಶೆ ಎಲ್ಲಿಂದ ಎಲ್ಲಿಗೋ ತಿರುಗ್ತಿದೆ. ಎದುರು ಕಕ್ಷಿದಾರನ ವಕೀಲರು ಎದುರು. Objection overruled, please proceed. ನ್ಯಾಯಾಧೀಶರು ನಿಹಾರಿಕಾನನ್ನ ಮುಂದುವರಿಸುವಂತೆ ಕೇಳಿಕೊಂಡ್ರು. ಈಗ ನಾನು ನನ್ನ ಎದುರು ಕಕ್ಷಿದಾರರನ್ನ ಕಟಕಟೆಗೆ ಬರುವಂತೆ ಕೇಳಿಕೊಳ್ಳುತ್ತೇನೆ. ಕೃಷ್ಣಪ್ಪ ಗೌಡರು ಬಂದು ಕಟಕಟೆಯಲ್ಲಿ ನಿಂತರು. ಮಿಸ್ಟರ್ ಕೃಷ್ಣಪ್ಪ ಗೌಡರು ಅಲ್ವೇ? ಹೌದು. ನಿಮ್ಮ ಮಗಳು ನಿಮ್ಮ ಬಳಿಯಲ್ಲಿ ಫೋನ್ ಮಾಡಿದಾಗ್ಲೆಲ್ಲ ಏನು ಹೇಳ್ತಿದ್ದಳು? ಆ ದಿನ ಅಕ್ಷತಾ ಮನೆಗೆ ಬಂದಾಗ ಏನು ಹೇಳಿದಳು? ಪ್ರತಿ ಸಲವೂ ಫೋನ್ ಮಾಡಿದಾಗ ಈ ಕೊಲೆಗಾರನ ಕುರಿತೇ ಹೇಳ್ತಾ ಇದ್ದಳು. ಅಪ್ಪ ಮನೆಯ ಕೃಷಿ ಮಾಡಿಸ್ಬೇಕು ಅಂತ ಒಡವೆ ತಗೊಂಡ್ರು, ಇನ್ನೂ ಸಾಕಾಗಲ್ಲ, ಯಾವಾಗ ನೋಡಿದ್ರು ಜಗಳ ಮಾಡಿ ಹಣ ಕೊಡ್ಸು ಅಂತ ಕೇಳ್ತಾರೆ ಅಂತ ಹೇಳಿದ್ದಳು. ಅಕ್ಷತಾ ಒಂದಿನ ಆದರೂ ಫೋನ್ ಮಾಡಿ ಅಪ್ಪ ಹೇಗಿದ್ದೀರಾ ಅಂತ ಕೇಳಿದ್ದಿದೀಯಾ? ಇಲ್ಲ, ಅವಳು ಫೋನ್ ಮಾಡಿದಾಗ್ಲೆಲ್ಲ ಅಭೀಷನ ಬಗ್ಗೆ ಹಣ ಪೀಡಿಸ್ತಾನೆ ಅಂತಲೇ ಹೇಳ್ತಿದ್ಲು. ನೀವು ವಿಚಾರಿಸ್ತಾನೆ ಹಣ ಕೊಡ್ತಾ ಇದ್ರ? ಅವಳು ಹೇಗಿದ್ದಾಳೆ, ಏನ್ ಮಾಡ್ತಿದ್ದಾಳೆ ಅಂತ ಒಮ್ಮೆಯೂ ತಿಳಿಯುವ ಗೋಜಿಗೆ ಹೋಗ್ಲಿಲ್ವಾ? ಸಾಧ್ಯ ಆದಷ್ಟು ಹಣ ಕಳಿಸ್ಕೊಡ್ತಿದ್ದೆ, ಆದ್ರೆ ನಮಗೂ ಕಷ್ಟಗಳಿರುತ್ತೆ ಅಲ್ವಾ? ನಮ್ಮ ಸಮಸ್ಯೆಗಳನ್ನೇ ನೋಡಲು ಸಮಯವೇ ಇರಲ್ಲ. ಒಂದೇ ದಿನದಲ್ಲಿ ಹೋಗಿ ಬರಲು ತುಂಬಾ ದೂರವೂ ಆಯ್ತು. My lord ನೋಡಿ, ತನ್ನ ಗಂಡನ ಬಗ್ಗೆ ಇಲ್ಲದೇ ಇರುವುದನ್ನ ಆರೋಪ ಮಾಡಿ ಹೇಳಿದ್ರು ಅಂದ್ರೆ ಯಾರಾದರೂ ನಂಬ್ತಾರೆ. ಇದರಲ್ಲಿ ಅಪ್ಪನು ಬೇರೆ ಏನ್ ಮಾಡಲು ಸಾಧ್ಯ?
ಅಳಿಯನ ಬಗ್ಗೆ ಹೀಗೆ ಹೇಳಿದಾಗ ತನ್ನ ಮಗಳು ಚೆನ್ನಾಗಿರಲೆಂದು ಬಯಸಿದ ಅಪ್ಪ ಹಣ ಕೊಡುವುದು ಸಹಜ. ಈ ಹಣ ಕೊಡುತ್ತಾ ಇದ್ದಂತೆ ಅವರ ಮನಸ್ಸಿನಲ್ಲಿ ಅಭೀಶ್ ಮತ್ತಷ್ಟು ಕೆಟ್ಟವನಾದ. My lord, please note this point. ಒಮ್ಮೆಯೂ ಅಪ್ಪನ ಬಳಿ ಕ್ಷೇಮ ಸಮಾಚಾರಗಳನ್ನ ಕೇಳದಿದ್ದ ಮಗಳಿಗೆ ಬೇಕಾಗಿದ್ದುದು ಅಪ್ಪ ಎನ್ನುವ ರಿಸರ್ವ್ ಬ್ಯಾಂಕ್. ಕಟಕಟೆಯಲ್ಲಿ ಅಕ್ಷತಾಳ ಚಿಕ್ಕಮ್ಮನನ್ನ ಬರಲು ಹೇಳಲಾಯಿತು. ಅಕ್ಷತಾರ ಚಿಕ್ಕಮ್ಮ ಅಲ್ವಾ? ಅವಳು ಬಂದ ನಂತರ ಏನ್ ನಡೀತು? ಅಕ್ಷತಾ ಬಂದಿಳಿದಾಗ ರಾತ್ರಿಯಾಗಿತ್ತು. ಅಭೀಶ್ನ ಬಗ್ಗೆ ತುಂಬಾ ಕೆಟ್ಟದಾಗಿ ಹೇಳಿದಳು. ಎಷ್ಟೆಂದರೆ ಆಸ್ತಿಯಲ್ಲಿ ಪಾಲ್ ಕೊಡದೇ ಇದ್ರೆ ನಿನ್ನನ್ನ ಉಳಿಸಲ್ಲ ಅಂತ ಅಭೀಶ್ ಹೇಳಿದ್ದಾರೆ ಅಂತ ಹೇಳಿ ಅತ್ತಳು. ಅದಕ್ಕೆ ನೀವೇನ್ ಹೇಳಿದ್ರಿ? ನಾನು ಸಾರಾ ಸಗಟಾಗಿ ತೆಳ್ಳಾಕ್ತೆ, ನೀನು ಅವನಿಗೆ ಹೇಳು, ನಾವು ಇನ್ನೂ ಆಸ್ತಿಯಲ್ಲಿ ಪಾಲ್ ಕೊಡಲು ಸಾಧ್ಯವಿಲ್ಲ. ಅದರ ನಂತರ ಅವಳು ಬೆಳಗ್ಗೆ ಬಸ್ಗೆ ಹೊರಟೋದಳು. ಈ ಮುಟ್ಟಾಳ ಹೇಳಿದ ಹಾಗೆ ಮಾಡ್ದ. ಗ್ಯಾಸ್ ಆನ್ ಮಾಡಿ ಅವಳನ್ನ ಕೊಂದೇ ಬಿಟ್ಟ. ನಾವು ಇವನನ್ನ ಬಿಡ್ಬೇಕಾ? ಇವನನ್ನ ನೇಣುಗಂಬಕ್ಕೇರಿಸ್ಬೇಕು. ಚಿಕ್ಕಮ್ಮನ ರೋಷಕ್ಕೆ ಕೃಷ್ಣಪ್ಪ ಗೌಡ್ರು ಸಹ ಸ್ವರ ಸೇರಿಸಿದ್ರು. ನಂತರ ಅಭೀಶ್ನ ಅಮ್ಮನನ್ನ ಬರಹೇಳಿದಳು. ಏನೇ ತಮ್ಮ, ಹೆದರದೆ ಹೇಳಿ. ಅಕ್ಷತಾ ಮನೆಗೆ ಬಂದ ನಂತರ ಏನ್ ಮಾಡಿದಳು? ಅವಳು ಬೆಳಗ್ಗೆ ಮನೆಗೆ ಬಂದವಳೆ ಅಪ್ಪನಿಗೆ ನಾನು ಬೇಡವಾದೆ ಅಂತ ಇಡೀ ಮನೆಯಲ್ಲಿ ಓಡಾಡ್ತಿದ್ದಳು. ಏನಾಯ್ತು ಹೇಳು ಎಂದು ಕೇಳಿದ್ರು ಹೇಳ್ತಿರ್ಲಿಲ್ಲ. ಆ ನಂತರ ಅಡುಗೆ ಕೋಣೆಗೆ ಹೋದವಳು ಗ್ಯಾಸ್ ಉರಿಸಿದವಳು ಶರೀರಕ್ಕೆ ಬೆಂಕಿ ಹೇಗೆ ಹಿಡಿಯಿತು, ಇಡೀ ದೇಹ ಉರಿಯತೊಡಗಿತು. ಆಗ ಅಭೀಶ್ ತೋಟದಲ್ಲಿದ್ದ. ನನ್ನ ಗದ್ದಲ ಕೇಳಿ ಓಡಿ ಬಂದು ಆಸ್ಪತ್ರೆಗೆ ಸೇರಿಸಿದಾಗ ಏನೂ ಪ್ರಯೋಜನ ಆಗ್ಲಿಲ್ಲ. ಮುಖ ಮುಚ್ಚಿ ಅತ್ತರು. ಮೈಲಾರ್ಡ್, ಇದು ಕೃಷ್ಣಪ್ಪ ಗೌಡರಿಗೆ ಅಭೀಶ ಕೊಲೆಗಾರ ಅಂತ ಅನಿಸಿದ್ದು. ಇಲ್ಲಿ ಅಭೀಶ್ ತೋಟದಲ್ಲಿದ್ದಾನೆಂದು ಅವನನ್ನ ನೋಡಿದ ಸಾಕ್ಷಿಗಳಿದ್ದಾರೆ. ಹಾಗಿದ್ರೆ ಈ ಕೃತ್ಯ ಹೇಗೆ ನಡೀತು? ನೀರು ಕುಡಿದು ಮುಂದುವರಿಸಿದಳು. ಲಘು ಬಗೆಯಲ್ಲಿ ಅಪ್ಪನ ಆಸ್ತಿಯಲ್ಲಿ ಪಾಲ್ ಸಿಗಲ್ಲ ಅಂತ ಅರಿವಾದ ಅಕ್ಷತಾ ಯಾವುದೋ ಯೋಚನೆಯಲ್ಲಿ ಗ್ಯಾಸ್ ಸ್ಟವ್ ಆನ್ ಮಾಡಿದಳು. ಅದನ್ನ ಮರೆತು ಬೇರೆ ಕೆಲಸಕ್ಕೆ ಹೊರಟಳು. ತಿರುಗಿ ಬಂದು ಬೆಂಕಿ ಕಡ್ಡಿ ಗೀರಿದಾಗ ಗ್ಯಾಸ್ ಲೀಕ್ ಆಗಿದ್ದು ಅವಳ ಶರೀರಕ್ಕೆ ಬೆಂಕಿ ತಗುಲಿತು. ಸಮಯಕ್ಕೆ ನೀರು ಹಾಕಿದ ಕಾರಣ ಮನೆ ಉರಿಯಲಿಲ್ಲ. ಅಭೀಶ್ ತೋಟದಲ್ಲಿದ್ದಾನೆಂದು ಸಾಕ್ಷಿ ದೊರಕಿದಾಗ ನ್ಯಾಯಾಧೀಶರಿಗೆ ಮನವರಿಕೆ ಆಯಿತು. ಇವರು ಈ ಕೇಸ್ನ ಹಾದಿಯನ್ನ ತಪ್ಪಿಸಿದ್ದಾರೆ, ದಯವಿಟ್ಟು ಇದನ್ನ ನೀವು ಗಂಭೀರವಾಗಿ ಪರಿಗಣಿಸಬೇಕು. ಕೃಷ್ಣಪ್ಪನ ವಕೀಲರು ಕೋರ್ಟ್ನ ಗಮನವನ್ನ ತನ್ನತ್ತ ಸೆಳೆದರು. ನ್ಯಾಯಾಲಯಕ್ಕೆ ಯಾವುದನ್ನ ಪರಿಗಣಿಸಬೇಕು, ಯಾವುದನ್ನ ಪರಿಗಣಿಸಬಾರದು ಅಂತ ತಿಳಿದಿದೆ. ಅದನ್ನ ಯಾರಿಂದಲೂ ಕಲಿಯಬೇಕೆಂದಿಲ್ಲ. ಮುಖ್ಯ ನ್ಯಾಯಾಧೀಶರು ಗರಂ ಆಗಿದ್ದು ನಿಹಾರಿಕಾಳಲ್ಲಿ ಮುಂದುವರಿಸುವಂತೆ ಹೇಳಿದ್ರು. ಇನ್ನೊಂದು ಗಮನಿಸಬೇಕಾದ ಅಂಶ, ಯಾರು ಸುಖ ಲೋಲುಪತೆ ಆಡಂಬರದ ಜೀವನ ನಡೆಸುತ್ತಾರೋ ಅವರು ಸಾಯಲು ಬಯಸಲ್ಲ. ಈ ಸಾವು ಕೊಲೆಯೂ ಅಲ್ಲ, ಆತ್ಮಹತ್ಯೆಯೂ ಅಲ್ಲ. ಒಂದು ವೇಳೆ ಅಕ್ಷತಾ ಈಗ ಇರ್ತಾ ಇದ್ರೆ ಅಪ್ಪನ ಜಾಗದಲ್ಲಿ ಪಾಲು ಕೇಳಲು ಕೋರ್ಟ್ ಮೊರೆ ಹೋಗ್ತಾ ಇದ್ದಳು. ಆದರೆ ಇವೆಲ್ಲ ಪ್ರಕರಣಕ್ಕೆ ಮೂಕ ಸಾಕ್ಷಿಯಾದದ್ದು ಅಲ್ಲಿಯ ನಾಯಿಮರಿ ಹಾಗೂ ಮುದ್ದು ಮಗು ಸನ್ನಿಧಿ. ಅಮ್ಮನ ಪ್ರೀತಿ ದೊರಕಬೇಕಾದ ಸಮಯದಲ್ಲಿ ತನ್ನ ವೈಭವಯುತ ಜೀವನದ ಬಗ್ಗೆಯೇ ಚಿಂತೆ, ಮಗುವನ್ನ ಗಮನ ಕೊಡದೆ ಸೈಡ್ ಲೈನ್ ಮಾಡಿದವಳು ಸಣ್ಣಕಲು ನಾಯಿ ಮರಿ ಸಿಂಗನನ್ನ ಎಲ್ಲಾದ್ರೂ ಬಿಟ್ಟು ಬರಬೇಕು, ಅದರ ಜಾಗಕ್ಕೆ ದೊಡ್ಡ ಜರ್ಮನ್ ಶೆಫರ್ಡ್ ತರಹದ ಅಂದದ ದೊಡ್ಡ ನಾಯಿ ತರಬೇಕು ಅಂತ ಹಠ ಹಿಡಿದವಳನ್ನ ರಕ್ಷಿಸಲು ಬಂದದ್ದು ಇದೇ ಸಿಂಗ.
ನಿಹಾರಿಕಾ ತನ್ನ ಮೊಬೈಲ್ ಆನ್ ಮಾಡಿದಳು. ನ್ಯಾಯಾಲಯದ ಅನುಮತಿ ಮೇರೆಗೆ ಇಲ್ಲಿ ನಾನು ಒಂದು ಚಿತ್ರವನ್ನ ತೋರಿಸ್ತಾ ಇದ್ದೀನಿ. ಅಲ್ಲಿಯ ಸ್ಕ್ರೀನ್ನಲ್ಲಿ ಬಂದ ಸಿಂಗನ ಕೈಕಾಲುಗಳು ಸಂಪೂರ್ಣ ಬೆಂಕಿಯಿಂದ ಗಾಯಗೊಂಡಿದ್ದವು. ಈ ನಾಯಿ ಮರಿಯನ್ನ ಅಕ್ಷತಾ ತುಳಿಯುತ್ತಿದ್ದಳು, ಹೆರಿಯುತ್ತಿದ್ದಳು. ಸಣಕಲು ನಾಯಿ ಮರಿ ನಮ್ಮ ಮನೆಯಲ್ಲಿದ್ರೆ ವಾಸನೆ ಮನೆಯಿಡೀ ಬರ್ತಿದೆ ಅಂತ ಶಬ್ಬಿಸ್ತಾ ಇದ್ದಳು. ಆದರೂ ಅವಳು ಹಾಕಿದ ಅನ್ನದ ನೆನಪು ಆ ನಾಯಿ ಒಮ್ಮೆಯೂ ಅವಳ ಇರಿತಕ್ಕೆ ತಿರುಗಿ ಪ್ರತಿಭಟಿಸಲಿಲ್ಲ. ಬೆಂಕಿಯಿಂದ ಇಡೀ ದೇಹ ಹೊತ್ತಿ ಉರಿಯುವಾಗ ರಕ್ಷಿಸಲು ಹೊರಟದ್ದು ಇದೇ ಸಿಂಗ. ಅಮ್ಮ ಅಂತ ಹತ್ತಿರ ಬಂದರೂ ದೂರ ಓಡ್ತಿದ್ದ ಮಗಳು ಅಮ್ಮ ಬೆಂಕಿಯಲ್ಲಿ ಉರಿಯುವಾಗ ಹೆದರಿ ಅಳುತ್ತಾ ಕುಳಿತಿದ್ದಳು. ಇವೆಲ್ಲ ಅಭೀಷ್ನಂತೆಯೇ ಮೂಕ ಸಾಕ್ಷಿಗಳು. ಅಭೀಷ್ ತನ್ನ ಮೇಲೆ ಬಂದ ಆರೋಪಕ್ಕೆ ಮನದಲ್ಲಿಯೇ ಮಿಡಿಯತೊಡಗಿದನು. ಬಹುಶಃ ಸನ್ನಿಧಿಗೆ ಹೇಳಲು ಬರ್ತಾ ಇದ್ರೆ ಅಪ್ಪ ನಿರಪರಾಧಿ ಅಂತ ಹೇಳ್ತಾ ಇದ್ದಳು. ಬಹುಶಃ ಸಿಂಗನಿಗೆ ಹೇಳುವ ನಾಲಿಗೆ ಇರ್ತಿದ್ರೆ ಅದು ಸಹ ತನ್ನ ಯಜಮಾನನನ್ನ ರಕ್ಷಿಸ್ತಿತ್ತು. ಇವರೆಲ್ಲರಿಗೂ ಈಗ ಅಭಯ ಆಶ್ರಯ ಅಭೀಷ್. ನಿರಪರಾಧಿಯಾಗಿರುವ ಅವನನ್ನ ಬಿಟ್ಟು ಬಿಡಬೇಕಾಗಿಯೂ ಈ ಕೋರ್ಟಿನ ಮುಂದೆ ಇವೆಲ್ಲ ಸಾಕ್ಷಿಗಳನ್ನ ಇರಿಸಿದ್ದೀನಿ. ನಿಹಾರಿಕಾಳ ವಾದ ಮುಗಿದ ಮೇಲೂ ಒಂದು ಕ್ಷಣ ಕೋರ್ಟ್ ಮೌನವಾಗಿತ್ತು. ಕೃಷ್ಣಪ್ಪ ಗೌಡರ ವಕೀಲರು ಏನನ್ನೂ ಹೇಳದೆ ಕುಳಿತಿದ್ರು. ಕೃಷ್ಣಪ್ಪ ಗೌಡರ ಕಣ್ಣಿನಿಂದ ನೀರು ಜಿನುಗ್ತಿತ್ತು. ಅದು ಮಗಳನ್ನ ಕಳೆದುಕೊಂಡೆನೋ ಅನ್ನುವುದೋ ಅಥವಾ ಒಬ್ಬ ಸಭ್ಯನ ಮೇಲೆ ಆರೋಪ ಮಾಡದೆ ಅನ್ನುವ ವಿಚಾರವೋ ಗೊತ್ತಿಲ್ಲ. ಎಲ್ಲ ವಿಚಾರಗಳನ್ನ ಪರಿಶೀಲಿಸಿ ನ್ಯಾಯಾಧೀಶರು ನ್ಯಾಯವನ್ನ ಕೊಟ್ಟರು. ಇಲ್ಲಿ ಸಲ್ಲಿಸಿರುವ ಸಾಕ್ಷಿಗಳನ್ನ ಹಾಗೂ ಮಂಡಿಸಿರುವ ವಾದವನ್ನ ಪರಿಶೀಲಿಸಿ ಆರೋಪಿ ಅಂತ ಹೇಳಿರುವ ಅಭೀಷ್ ಅನ್ನೋನ ವಿರುದ್ಧ ಸರಿಯಾದ ಸಾಕ್ಷ್ಯಾಧಾರಗಳಿಲ್ಲದ ಕಾರಣ ನ್ಯಾಯಾಲಯವು ಈ ಫಲಿತಾಂಶಕ್ಕೆ ಬಂದಿದೆ. ಅಭೀಷ್ ನಿರಪರಾಧಿ ಹಾಗೂ ಅಕ್ಷತಾಳ ಸಾವು ಆಕಸ್ಮಿಕ. ಹಾಗಾಗಿ ಅಭೀಷ್ನನ್ನ ಬಿಡುಗಡೆಗೊಳಿಸಲಾಗಿದೆ. ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಮಾಡ್ಬೋದು ಎನ್ನುವುದಕ್ಕೆ ಎಷ್ಟು ಒಳ್ಳೊಳ್ಳೆಯ ಉದಾಹರಣೆಗಳಿವೆ. ಆದರೆ ಇದರಲ್ಲಿ ಮಾತ್ರ ಸುಖ ಲೋಲುಪತೆಯ ಹಿಂದೆ ಹೋಗಿ ತನ್ನನ್ನು ತಾನೇ ಕಳೆದುಕೊಂಡಳು. ಮುದ್ದಾದ ಮಗು, ಮನೆ, ಕುಟುಂಬ, ಉತ್ತಮ ಗಂಡ ಇವೆಲ್ಲ ಅನುಭವಿಸುವ ಯೋಗ ಇರದ ನತದೃಷ್ಟ ಹೆಣ್ಣು ಅಕ್ಷತಾ. ನಿಟ್ಟುಸಿರು ಬಿಟ್ಟು ನ್ಯಾಯಾಧೀಶರು ಮೂರು ಬಾರಿ ಮೇಜಿಗೆ ಗುದ್ದಿದ್ರು. ನೆರೆದಿರುವ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿದ್ರು. ಅದರಲ್ಲಿ ಕೃಷ್ಣಪ್ಪ ಗೌಡರು ಇದ್ರು. ಕೋರ್ಟಿನ ಹೊರಗೆ ಅಮ್ಮನನ್ನ ತಬ್ಬಿ ಮಗಳನ್ನ ಮುದ್ದಾಡಿದ ಅಭೀಷ್ನ ಕಂಗಳಲ್ಲಿ ಆನಂದ ಬಾಷ್ಪ. ನಿಹಾರಿಕಾ ದೂರದಲ್ಲಿ ನಿಂತು ಇದನ್ನೆಲ್ಲ ನೋಡ್ತಾ ಇದ್ದವಳು ಹತ್ತಿರ ಬಂದು, ಇನ್ನು ಅಮ್ಮ, ಮಗು ಹಾಗೂ ಸಿಂಗನ ಜವಾಬ್ದಾರಿ ನಿಂದು. ಯಾವ ಮಹಾತ್ಮರೂ ಸಹ ಕಳಂಕ ಹೊರದೆ ಬದುಕದವರಿಲ್ಲ. ನೀನು ಕಳಂಕ ಹೊತ್ತೆ ಅಂತ ಒಳಗೊಳಗೆ ಬೆಂದೆ. ಇದೇ ಕಾರಣಕ್ಕೆ ಯಾವಾಗಲೂ ಸಿಗ್ಬೇಕಿದ್ದ ನ್ಯಾಯ ತಡವಾದದ್ದು. ಇನ್ನಾದರೂ ಇಂತಹ ಯೋಚನೆಗಳಿಗೆ ಮುಕ್ತಿ ಕೊಟ್ಟು ವಾಸ್ತವವನ್ನು ಜೀರ್ಣಿಸಲು ಕಲಿಬೇಕು. ಇರ್ಲಿ, ಜಯದೇವನಿಂದ ನಿನ್ನ ಭೇಟಿ ಈ ರೀತಿಯಲ್ಲಾಯ್ತು. ನಾನಿನ್ನ ಬರುವೆ ಅಂತ ಅಮ್ಮನ ಆಶೀರ್ವಾದ ಪಡೆದು ಗಾಡಿ ಏರಿದಳು. ಅಲ್ಲಿಂದಲೇ ಈ ಕೇಸಿಗೆ ಸಂಪೂರ್ಣ ಮೂಕ ಸಾಕ್ಷಿಯಾದ ಸನ್ನಿಧಿಯು ಅಪ್ಪನ ಹೆಗಲಲ್ಲೇ ಕುಣಿ ಕುಣಿದು ಕೈ ಬೀಸಿದಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.